ಕಾರಣ ಯಾಕೆ ಅಂದರೆ ಮೊದಲೆಲ್ಲ ಹಾಗೆ ನಾವು ವ್ಯವಸಾಯ ಮಾಡಿ ಕೊಟ್ಟಿಗೆ ಗೊಬ್ಬರ, ಎರೆ ಗೊಬ್ಬರ ಅಂತ ಹಾಕಿ ಮಾಡ್ತಾಯಿದ್ವಿ. ಮನೆಗಳಲ್ಲಿ ದನಗಳು ಜಾಸ್ತಿ ಇರ್ತಾಯಿತ್ತು, ತಿಪ್ಪೆ ದೊಡ್ಡದಾಗಿರ್ತಾಯಿತ್ತು. ಈಗ ಎಲ್ಲರೂ ಹಸು ಮಾರ್ಕೊಂಡಿದ್ದಾರೆ. ಸೊ ಎಲ್ಲ ಕಮರ್ಷಿಯಲೈಸೇಷನ್. ಈಗ ಬೆಂಗಳೂರು ಆ ಕಡೆ ಅಥವಾ ನಮ್ಮಲ್ಲಿ ಈಗ ನರಸಾಪುರಲ್ಲಿ ಇಂಡಸ್ಟ್ರಿ ಆಗಿದೆ, ಈಗ ವೇಮಗಲ್ ಆಗಿದೆ. ಜನ ವ್ಯವಸಾಯ ಅಥವಾ ಹಸು ಸಾಗಾಣಿಕೆ ಬಿಟ್ಟು ಎಲ್ಲ ಅಲ್ಲಿಗೆ ಹೋಗಿ ಮಾಡ್ತಿದ್ದಾರೆ. ಹಾಗಾಗಿ ಅದು ಎಲ್ಲ ಈಗ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂದಾಗ ನಾವು ಬೇರೆ ಗೊಬ್ಬರಕ್ಕೆ ಹೋಗ್ತೀವಿ. ಹಂಗಾಗಿ ಮಣ್ಣಿನ ಫಲವತ್ತತೆ ಕೊರತೆ ಇದೆ.
ఏంటి కొనేది వీళ్ళు ఇంకల్లా
ನಂತರ ಬೆಳೆಗಳ ಇಂಟರ್ ಕ್ರಾಪ್ ಚೇಂಜ್ ಮಾಡ್ಬೇಕು, ಅದನ್ನು ಯಾರು ಮಾಡ್ತಾ ಇಲ್ಲ.
మేము ఎత్తుకునేకే.
ಕೇವಲ ಒಂದೇ ಕ್ರಾಪ್ ನಾವು ಬೆಳೀತಾ ಇದ್ದೀವಿ. ಹಾಗಾಗಿ ಅದು ಒಂದು ಪ್ರಾಬ್ಲಮ್ ಇದೆ. ಸೊ ಅದನ್ನ ನಾವು ರೈತರಾದ ನಾವೇ ಸರಿಗಟ್ಕೊಳ್ಬೇಕಾಗುತ್ತೆ. ಮತ್ತು ನಮ್ಮಲ್ಲಿ ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿದ್ದಾರೆ. ಅವರಿಂದ ತಾವು ಯಾವ ಬೆಳೆ ಬೆಳಿಬೇಕು, ಯಾವ ಸೀಸನ್ಗೆ ಅಂತ ತಿಳ್ಕೊಂಡು ತಾವುಗಳು ಕ್ರಮ ವಹಿಸಿದ್ರೆ ತಾವುಗಳು ಚೆನ್ನಾಗ್ತೀರ ಅಂತ ಹೇಳ್ತೇನೆ. ಹಾಗೆ ಬರೀ ಟೊಮೆಟೊ ಬೆಳೆಯೋದು, ಬರೀ ಒಂದ್ ತರಕಾರಿನೇ ಬೆಳೆದು ಅದರಿಂದ ನಾವು ಚೆನ್ನಾಗಬೇಕನ್ನೋದನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಮಣ್ಣು ಫಲವತ್ತತೆ ಆಗುತ್ತೆ.
ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು. ಮೇಡಮ್ ಅವ್ರು ಕೇಳ್ತಾರೆ, ಏನ್ ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ.
ಈಗ ಸರ್ಕಾರದ ಹಿಂದೆ ಎಲ್ಲ ಇದು ಗ್ರೋಮೋರ್ ಫುಡ್ಡಲ್ಲಿ ಜಾಗ ಕೊಟ್ಟರು, ಮತ್ತು ನಮ್ಮಲ್ಲಿ ರೇಷ್ಮೆ ಹಾಲು ಅದೆಲ್ಲ ಚೆನ್ನಾಗಿತ್ತು ಮುಂಚೆ. ಈಗ ರೇಷ್ಮೆಗೆ ದರ ಕಮ್ಮಿ ಆಯಿತು ಅಂತ ಅದನ್ನು ಬಿಟ್ಟಿದ್ದೀವಿ, ಕಡಿಮೆ ಎಲ್ಲ ಕಡೆ ಹಾಕ್ತಿದೆ. ಸೊ ಹೀಗಾಗಿ ಅಷ್ಟು. ಈಗ ಏನು ಸವಲತ್ತುಗಳಿದೆ ಸರ್ಕಾರದಿಂದ ಸಿಗುತ್ತೋ ಅದನ್ನು ತಾವು ತಗೊಂಡು ಅದನ್ನು ಸದುಪಯೋಗ ಪಡ್ಕೊಳ್ಬೇಕಂತ ನಾನು ಹೇಳ್ತೇನೆ. ಎಸ್, ನಮ್ಮೆಲ್ರಿಗೂ ವಂದಿಸ್ತಾ.